ಸ್ನೇಹಿತರೆ, ನಮ್ಮ ಭಾರತದ ರಕ್ಷಣಾ ಬೆಳವಣಿಗೆಗಳ ಪ್ರತಿಯೊಂದು ಸುದ್ದಿಯೂ ನಿಮಗೆ ತಲುಪಬೇಕೆಂಬುದು ನಮ್ಮ ಉದ್ದೇಶ. ನೀವು ಸಹ ನಮ್ಮ ಡಿಫೆನ್ಸ್ ಫ್ಯಾಮಿಲಿಯ ಭಾಗವಾಗಬೇಕೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಭಾರತದ ವಾಯು ರಕ್ಷಣಾ ಸಾಮರ್ಥ್ಯವನ್ನು ಮತ್ತಷ್ಟು ಬಲಪಡಿಸಲು DRDO ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ Armament Research and Development Establishment ARDE ಒಂದು ಮಹತ್ವಾಕಾಂಕ್ಷಿ ಯೋಜನೆಗೆ ಕೈ ಹಾಕಿದೆ. ದೇಶೀಯವಾಗಿ ತಯಾರಾಗುವ ಗ್ಯಾಟ್ಲಿಂಗ್ ಶೈಲಿಯ ವೇಗದ ಫೈರ್ ಗನ್ಗಳ ಅಭಿವೃದ್ಧಿ ಯೋಜನೆಯಾಗಿದೆ. ARDEಯ ನಿರ್ದೇಶಕ ಎ ರಾಜು ಅವರ ಪ್ರಕಾರ, ಈ ಯೋಜನೆಯ ಉದ್ದೇಶವೇನೆಂದರೆ ಭಾರತೀಯ ಸೇನೆ ಹಾಗೂ ವಾಯುಪಡೆಗೆ ಸ್ವದೇಶಿ ಹಾರ್ಡ್ ಕಿಲ್ ಸೊಲ್ಯೂಷನ್, ಅಂದರೆ Close In Weapon System CIWS ಸೃಷ್ಟಿಸುವುದಾಗಿದೆ. ಇಂತಹ ವ್ಯವಸ್ಥೆಗಳು ಶತ್ರುಗಳ ಅತ್ಯಂತ ಅಪಾಯಕಾರಿ ಹಾಗೂ ತಕ್ಷಣದ ದಾಳಿಗಳನ್ನು ತಡೆಗಟ್ಟುವ ಕೊನೆಯ ಕವಚವಾಗುತ್ತದೆ. ಉದಾಹರಣೆಗೆ ಕ್ರೂಸ್ ಕ್ಷಿಪಣಿಗಳು, ಡ್ರೋನ್ ಸ್ವಾರ್ಮ್ಗಳು ಹಾಗೂ ಕಡಿಮೆ ಎತ್ತರದಲ್ಲಿ ಬರುವ ಶತ್ರು ಯುದ್ಧ ವಿಮಾನಗಳನ್ನು ಗ್ಯಾಟ್ಲಿಂಗ್ ಫೈರ್ ಗನ್ಗಳ ಸಹಾಯದಿಂದ ಕೆಡವಬಹುದು. ಈ ಯೋಜನೆ ನೇರವಾಗಿ Atmanirbhar Bharat ಅಭಿಯಾನಕ್ಕೆ ಹೊಂದಿಕೊಂಡಿದೆ. ವಿದೇಶಿ ರಕ್ಷಣಾ ಉಪಕರಣಗಳ ಮೇಲೆ ಅವಲಂಬನೆಯನ್ನು ಕಡಿಮೆ ಮಾಡಿ ಅಮೆರಿಕದ Phalanx ಅಥವಾ ನೆದರ್ಲ್ಯಾಂಡ್ನ Goalkeeper ಸಿಸ್ಟಮ್ಗೆ ಸಮಾನವಾದ ಸ್ವದೇಶಿ ಪರ್ಯಾಯವನ್ನು ತಯಾರಿಸುವ ದಿಸೆಯಲ್ಲಿ ಇದು ಅತ್ಯಂತ ದೊಡ್ಡ ಹೆಜ್ಜೆಯಾಗಿದೆ. ಈ ಗ್ಯಾಟ್ಲಿಂಗ್ ಗನ್ಗಳ ವೈಶಿಷ್ಟ್ಯವೇನು? ಬಹು ಬ್ಯಾರೆಲ್ ತಂತ್ರಜ್ಞಾನದಿಂದ ಅತಿ ವೇಗದಲ್ಲಿ ನಿರಂತರ ಗುಂಡು ಹಾರಿಸಲು ಸಾಧ್ಯವಾಗುತ್ತದೆ. ಇದರಿಂದ ಅತ್ಯಂತ ವೇಗದಲ್ಲಿ ಬರುವ ಶತ್ರು ಗುರಿಗಳಿಗೆ ಪ್ರತಿಕ್ರಿಯೆ ಕೊಡಲು ಅತಿ ಕಡಿಮೆ ಸಮಯದಲ್ಲೇ ಹೊಡೆದುರುಳಿಸಲು ಸಾಧ್ಯವಾಗುತ್ತದೆ. ಎ ರಾಜು ಅವರ ಮಾತಿನಲ್ಲಿ, ಅತ್ಯಾಧುನಿಕ ಟ್ರ್ಯಾಕಿಂಗ್ ಹಾಗೂ ಫೈರ್ ಕಂಟ್ರೋಲ್ ಸಿಸ್ಟಮ್ ಹೊಂದಿರುವ high rate of fire Gatling gun ಅಭಿವೃದ್ಧಿಯೇ ನಮ್ಮ ಪ್ರಮುಖ ಗುರಿ ಎಂದು ತಿಳಿಸಿದ್ದಾರೆ. ನಮ್ಮ ಸೇನೆಯ ಮೂರು ಪಡೆಗಳಿಗೆ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಅಳವಡಿಸಬಹುದಾಗಿದೆ. ಭೂಸೇನೆ: ಈ ಗನ್ಗಳನ್ನು ಮೊಬೈಲ್ ವಾಹನಗಳಲ್ಲಿ ಅಳವಡಿಸಿ ಮುಂದುವರಿದ ಆಪರೇಟಿಂಗ್ ಬೇಸ್ಗಳು, ಕಮಾಂಡ್ ಸೆಂಟರ್ಗಳು ಹಾಗೂ ರೆಡಾರ್ ಸ್ಥಾವರಗಳು ಇತ್ಯಾದಿ ಪ್ರಮುಖ ಕೇಂದ್ರಗಳನ್ನು ರಕ್ಷಿಸಲು ಬಳಸಬಹುದಾಗಿದೆ. ವಾಯುಪಡೆ: ವಾಯುಪಡೆಯ ಏರ್ಬೇಸ್ಗಳು ಹಾಗೂ ಸೂಕ್ಷ್ಮ ವಾಯು ಸ್ಥಾವರಗಳನ್ನು ಗುಪ್ತ ಶತ್ರು ದಾಳಿಗಳಿಂದ ರಕ್ಷಿಸಲು ಅಳವಡಿಸಬಹುದಾಗಿದೆ. ಭವಿಷ್ಯದಲ್ಲಿ ನೌಕಾಪಡೆ: ಈಗಿರುವ ರಷ್ಯಾದ AK-630 ಮಾದರಿಯ ಬದಲಿಗೆ ಈ ದೇಶೀಯ ವ್ಯವಸ್ಥೆಯನ್ನು ಯುದ್ಧ ನೌಕೆಗಳಲ್ಲಿಯೂ ಬಳಸುವ ಸಾಧ್ಯತೆ ಇದೆ. ಇದರ ತಾಂತ್ರಿಕ ವಿಶೇಷತೆಗಳು: ಬಹು ಬ್ಯಾರೆಲ್ ರೊಟೇಟಿಂಗ್ ಡಿಸೈನ್, ನಿಮಿಷಕ್ಕೆ ಸಾವಿರಾರು ಗುಂಡು ಹಾರಿಸುವ ಸಾಮರ್ಥ್ಯ ಹೊಂದಿದೆ. ರೆಡಾರ್ ಹಾಗೂ ಎಲೆಕ್ಟ್ರೋ ಆಪ್ಟಿಕಲ್ ಸೆನ್ಸಾರ್ಗಳ ಸಹಾಯದಿಂದ ಸ್ವಯಂಚಾಲಿತ ಟ್ರ್ಯಾಕಿಂಗ್ ಹಾಗೂ 360 ಡಿಗ್ರಿ ಆರ್ಕ್ನಲ್ಲಿ ಗುರಿ ತಲುಪಿಸುವ ತಂತ್ರಜ್ಞಾನ.
ಪ್ರೋಗ್ರಾಮೆಬಲ್ ಅಮ್ಯುನೇಷನ್ ಹೊಂದಾಣಿಕೆ ಬೇರೆ ಬೇರೆ ಗುರಿಗಳನ್ನು ಹೊಡೆದುರುಳಿಸಲು ಇನ್ನಷ್ಟು ಪರಿಣಾಮಕಾರಿಯಾಗಿದೆ. ಇಂದಿನ ಯುದ್ಧಗಳಲ್ಲಿ ಕಡಿಮೆ ವೆಚ್ಚದ ಡ್ರೋನ್ಗಳು ಹಾಗೂ ಲಾಯ್ಟರಿಂಗ್ ಮುನಿಷನ್ಸ್ಗಳು ದೊಡ್ಡ ಸವಾಲು ತಂದಿರುವ ಸಂದರ್ಭದಲ್ಲಿ ಇಂತಹ ಹೆಚ್ಚು ಪ್ರಮಾಣದ ಕಡಿಮೆ ವೆಚ್ಚದ ರಕ್ಷಣಾ ವ್ಯವಸ್ಥೆಗಳು ತುಂಬ ಅತ್ಯವಶ್ಯಕವಾಗಿವೆ. ಭಾರತೀಯ ಸೇನೆಗೆ ಹಾಗೂ ವಾಯುಪಡೆಗೆ ಇದು ಒಂದು ಗೇಮ್ ಚೇಂಜರ್ ಆಗಲಿದೆ. ದೇಶೀಯ ಗ್ಯಾಟ್ಲಿಂಗ್ ಗನ್ ಅಭಿವೃದ್ಧಿಯಿಂದ ಭಾರತವು ತನ್ನ ಬಹುಪದರದ ವಾಯು ರಕ್ಷಣಾ ಜಾಲದ ಕೊನೆಯ ಗಟ್ಟಿಯಾದ ಕವಚವನ್ನು ಸ್ವತಃ ನಿರ್ಮಿಸಿಕೊಳ್ಳುತ್ತಿದೆ. ಇದು ನಿಜಕ್ಕೂ ಭಾರತಕ್ಕೆ ಒಂದು ತಂತ್ರಜ್ಞಾನ ಕ್ರಾಂತಿಯಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.